om shanti. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು ಹಾಗೂ ಮುಖ್ಯ ಸಾರಾಂಶ. ವಾಣಿ ಡೇಟು ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪುರುಷೋತ್ತಮ ಸಂಗಮಯುಗ. ಹಳೆಯ ಪ್ರಪಂಚ ಪರಿವರ್ತನೆಯಾಗಿ ಹೊಸ ಪ್ರಪಂಚವಾಗುತ್ತಿದೆ. ಮುಖ್ಯ ಪ್ರಶ್ನೆ ಉತ್ತರ. ಸೇವಾಧಾರಿ ಮಕ್ಕಳ ಬುದ್ಧಿಯಲ್ಲಿ ಯಾವ ಮಾತು ಸದಾ ನೆನಪಿರುತ್ತದೆ? ಅದಕ್ಕೆ ಉತ್ತರ, ಧನ ದಾನ ಮಾಡಿದರೆ ಧನ ಖಾಲಿಯಾಗುವುದಿಲ್ಲ, ಅದಂತೆ ಜ್ಞಾನದಾನ ಮಾಡಿದರೆ ಜ್ಞಾನ ಹೆಚ್ಚಾಗುತ್ತದೆ. ಅವರು ದಿನ ರಾತ್ರಿ ಜ್ಞಾನ ಸರ್ವಿಸ್ ಮಾಡುತ್ತಾರೆ. ಅವಗುಣ ಇದ್ದರೆ ಸರ್ವಿಸ್ ಮಾಡುವ ಉತ್ಸಾಹ ಕುಗ್ಗುತ್ತದೆ. ಇಂದಿನ ಮುರಳಿಯ ಮುಖ್ಯ ಜ್ಞಾನ ರತ್ನಗಳು. ಈಗ ಪುರುಷೋತ್ತಮ ಸಂಗಮಯುಗವಾಗಿದೆ. ಹಳೆಯ ಕಲಿಯುಗ ಪ್ರಪಂಚ ಪರಿವರ್ತನೆಯ ಹಂತದಲ್ಲಿದೆ. ಹೊಸ ಸತ್ಯಯುಗ ತ್ರೇತಾಯುಗ ಪ್ರಪಂಚ ಸ್ಥಾಪನೆಯಾಗುತ್ತಿದೆ. ಪರಮಪಿತ ಪರಮಾತ್ಮನು ಸಾಧಾರಣ ತನುದಲ್ಲಿ ಪ್ರವೇಶಿಸುತ್ತಾರೆ. ತಂದೆ ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡುತ್ತಾರೆ. ಕಲ್ಪ ಕಲ್ಪವು ಇದೇ ಜ್ಞಾನ ಯೋಗದ ಕೆಲಸ ನಡೆಯುತ್ತದೆ. ಈ ಯುಗದಲ್ಲೇ ರಾಜಯೋಗ ಕಲಿಸಿ ದೇವತಾ ರಾಜ್ಯ ಸ್ಥಾಪನೆ. ಲಕ್ಷ್ಮೀನಾರಾಯಣರು ಹೊಸ ಯುಗದ ಮಾಲೀಕರು. ಮನುಷ್ಯರಿಗೇ ಗೊತ್ತಿಲ್ಲ. ಈಗ ಸಂಗಮಯುಗ ಎಂಬುದು ಪ್ರದರ್ಶನಿಗಳಲ್ಲಿ ಮೊದಲು ಪುರುಷೋತ್ತಮ ಸಂಗಮಯುಗ ಎಂದು ಬರೆಯಬೇಕು. ಸೇವಾಧಾರಿಗಳಿಗೆ ಜ್ಞಾನಧನದ ದಾನ ಮಾಡುವ ಅವಿರತ ಉತ್ಸಾಹ. ಜ್ಞಾನ ಸಹಜವಾದರೂ ಧಾರಣೆ ಮುಖ್ಯ. ಬುದ್ಧಿಯಲ್ಲಿ ಎಂಬತ್ನಾಲ್ಕು ಜನ್ಮಗಳ ಚಕ್ರ ನೆಲೆಸಬೇಕು. ಮಾತ್ರ ನನ್ನನ್ನು ನೆನಪು ಮಾಡಿ ಪವಿತ್ರರಾಗಿ. ತಂದೆಯ ಮಂತ್ರ. ಯಾರು ನೆನಪಿನ ಯಾತ್ರೆಯಲ್ಲಿ ಶಕ್ತಿ ತುಂಬಿಕೊಂಡರೋ ಅವರು ಚಕ್ರವರ್ತಿ. ಎಲ್ಲ ಧರ್ಮದವರು ಮನೆಗೆ ಹೋಗಬೇಕಿರುವುದರಿಂದ ಈ ಸಂದೇಶ ಸಾರ್ವಜನಿಕ. ತಂದೆಯ ಸಂದೇಶ ನನ್ನನ್ನೊಬ್ಬನನ್ನೇ ನೆನಪು ಮಾಡಿ. ಸರ್ವಿಸ್ ಮಾಡುವವರಿಗೆ ತಂದೆ ಪರಿಪೂರ್ಣ ಮಾರ್ಗದರ್ಶನ ಕೊಡುತ್ತಾರೆ. ಬ್ರಾಹ್ಮಣ ವಂಶದವರೇ ದೇವತೆಗಳಾಗುವರು. ಬ್ರಹ್ಮಾರವರು ಅಂತಿಮ ಜನ್ಮದಲ್ಲಿ ಬ್ರಾಹ್ಮಣರಾಗಿದ್ದಾರೆ. ಬ್ರಾಹ್ಮಣರು ಶಿಖೆಯಂತೆ ಅವರಿಂದಲೇ ದೇವತೆ ಬದಲಾವಣೆ. ಮನೆ ಮನೆಗೆ ಸಂದೇಶ ಕೊಡುವುದು ಕರ್ತವ್ಯ. ಬಡವರ ಕಲ್ಯಾಣವು ಬ್ರಹ್ಮಕುಮಾರ ಕುಮಾರಿಯರ ಧರ್ಮ. ಸ್ವಲ್ಪವೂ ನೆನಪು ಮಾಡಿದರೂ ಪವಿತ್ರ ಪ್ರಜೆ ಆಗುವ ಸಾಧ್ಯತೆ. ತಂದೆಯು ದಿನ ರಾತ್ರಿ ತಿಳಿಸುತ್ತಿರುವುದು ಮಕ್ಕಳೇ, ಕಾಲ ಅಮೂಲ್ಯ. ಇಂದಿನ ಮುರಳಿಯ ಮುಖ್ಯ ಸಾರಾಂಶ. ಇಂದು ಪರಮಪಿತ ಪರಮಾತ್ಮನು ನಮಗೆ ತಿಳಿಸುತ್ತಾರೆ, ಈಗ ಪುರುಷೋತ್ತಮ ಸಂಗಮಯುಗ, ನಾನು ಬಂದಿರುವ ಕಾಲ. ಈ ಯುಗದಲ್ಲಿ ಹಳೆಯ ಪತಿತ ಪ್ರಪಂಚ ಸ್ಥಾಪ್ ಸಮಾಪ್ತಿಯ ಹಂತದಲ್ಲಿದೆ. ಹೊಸ ಪಾವನ ಪ್ರಪಂಚ ಸ್ಥಾಪನೆಯಾಗುತ್ತಿದೆ. ನಾವು ರಾಜಯೋಗ ಕಲಿತು ಮನುಷ್ಯರಿಂದ ದೇವತೆಗಳಾಗುತ್ತಿದ್ದೇವೆ. ತಂದೆಯು ಬ್ರಹ್ಮನ ತನು ಮೂಲಕ ನನ್ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು ಪಾವನತೆ ನೀಡುತ್ತಿದ್ದಾರೆ. ಸೇವಾಧಾರಿಗಳ ಕರ್ತವ್ಯ ತಂದೆಯ ಸಂದೇಶವನ್ನು ಮನೆ ಮನೆಗೆ ತಲುಪಿಸುವುದು. ಯಾವಾಗ ನಾವು ನೆನಪಿನ ಯಾತ್ರೆಯಲ್ಲಿ ಸ್ಥಿರವಾಗುತ್ತೇವೆ, ಅಷ್ಟೇ ನಮ್ಮ ವಿಕರ್ಮಗಳು ವಿನಾಶ ಮತ್ತು ಉನ್ನತ ಪದವಿ ಸಿಗುತ್ತದೆ. ಸೇವಾಧಾರಿ ಮಕ್ಕಳಿಗೆ ಇಂದಿನ ವಿಶೇಷ ಸಂದೇಶ: ಜ್ಞಾನದ ದಾನವೇ ನಿಮ್ಮ ನೈಜ ಪುಣ್ಯ. ಸೇವೆ ಮಾಡಿದಂತೆ ಬುದ್ಧಿ ವಿಶಾಲ, ಮನಸ್ಸು ಹಗುರ. ಸ್ವಯಂನಲ್ಲಿರುವ ಅವಗುಣಗಳನ್ನು ತೆಗೆಯುವವನು ನಿಜವಾದ ಸೇವಾಧಾರಿ. ನಾನು ಅಂಧರಿಗೆ ಊರುಗೋಲಾಗಬೇಕು ಎಂಬ ದಯಾಹೃದಯ ಇರಲಿ. ಸಣ್ಣ ಸಂದೇಶವು ಒಂದು ಸಾಲು ಶಿವತಂದೆಯನ್ನು ನೆನಪು ಮಾಡಿ ಯಾರಾದರೂ ಜೀವನ ಪರಿವರ್ತನೆಯಾಗಲು ಕಾರಣ. om shanti.